Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹೋಳಿ ಹುಣ್ಣಿಮೆ ಅಂದರೆ ಫಾಲ್ಗುಣ ಹುಣ್ಣಿಮೆಯಲ್ಲಿ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಲಕ್ಷ್ಮೀ ಪೂಜೆ ಮಾಡುವುದು ತುಂಬ ವಿಶೇಷವಾದದ್ದು, ಅದರಲ್ಲೂ ಗೌಪ್ಯವಾಗಿ ಮಾಡುವಂಥದ್ದು ಇನ್ನೂ ವಿಶೇಷವಾಗಿರುವಂಥದ್ದು.
ಅಂದರೆ ನಾವು ಲಕ್ಷ್ಮೀ ಅಮ್ಮನವರ ಅನುಗ್ರಹ ಪಡೆಯಲು ಮನೆಯಲ್ಲಿ ನಾವು ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡ್ಬೋದು, ಹಾಗೆ ವಾಸ್ತು ಪ್ರಕಾರ ಬೀರುವಿನಲ್ಲಿ ಯಾವ ವಸ್ತುಗಳನ್ನು ಇಡಬಹುದು, ಹಾಗೆ ಯಾವ ದಿಕ್ಕಿನಲ್ಲಿ ಇಡಬೇಕು, ಈ ಹೋಳಿ ಹುಣ್ಣಿಮೆ ದಿವಸ ನಾವು ಯಾವ ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ನಿಮಗೆ ಗೊತ್ತಿರುವಂಥದ್ದೇ, ಯಾವುದೇ ಒಂದು ಹುಣ್ಣಿಮೆ ಬಂದರೂ ಕೂಡ ಪ್ರತಿ ಒಂದು ಹುಣ್ಣಿಮೆಯಲ್ಲೂ ಕೂಡ ಅವತ್ತಿನ ದಿವಸ ತುಂಬ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡ್ತಾ ಇರ್ತೇವೆ. ಅದರಲ್ಲೂ ಈ ಬಾರಿ ಬಂದಿರುವಂಥ ಫಾಲ್ಗುಣ ಹುಣ್ಣಿಮೆಯಲ್ಲಿ ನಾವು ಲಕ್ಷ್ಮೀ ಅಮ್ಮನವರು ಜನಿಸಿದ ದಿವಸ ಆಗಿರೋದ್ರಿಂದ ವಿಶೇಷವಾಗಿಯೇ ಪೂಜೆಯನ್ನು ಮಾಡ್ಕೊಳ್ತಾ ಇರ್ತೇವೆ. ಹಾಗೇನೆ ಇವತ್ತಿನ ದಿವಸ ನಾವು ಇನ್ನೊಂದು ಮಾಹಿತಿ ಹೇಳ್ಬೇಕು ನಾನು ನಿಮಗೆ. ನೋಡಿ, ಈ ಮಾಸವು ನಮಗೆ ವರ್ಷದ ಕೊನೆಯ ಮಾಸವೂ ಆಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದಾದ್ರೆ, ನಮಗೆ ಯುಗಾದಿ ಹಬ್ಬವು ಹೊಸ ವರ್ಷವಾಗಿರುತ್ತದೆ. ಹಾಗಾಗಿ ಯುಗಾದಿ ಹಬ್ಬಕ್ಕಿಂತ ಮುಂಚೆ ಬಂದಿರುವಂಥದ್ದು ಈ ಫಾಲ್ಗುಣ ಮಾಸ. ಇದು ನಮಗೆ ಕೊನೆಯ ಮಾಸವಾಗಿರುತ್ತದೆ. ನೋಡಿ, ಈ ಫಾಲ್ಗುಣ ಮಾಸದಲ್ಲಿ ನಾವು ಬೆಳಗ್ಗೆ ಸಂಕಲ್ಪ ಮಾಡಿಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಚಂದ್ರೋದಯ ಸಮಯವರೆಗೂ, ಚಂದ್ರೋದಯದ ನಂತರದಲ್ಲಿ ನಾವು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ನಂತರದಲ್ಲಿ ನಾವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಈ ರೀತಿಯಾಗಿ ನಾವು ಹುಣ್ಣಿಮೆ ದಿವಸ ಉಪವಾಸ ಇದ್ದು ಆಚರಣೆ ಮಾಡೋದ್ರಿಂದ ವಿಷ್ಣು ಮತ್ತು ಲಕ್ಷ್ಮಿಯ ಅನುಗ್ರಹ, ಇಬ್ಬರ ಅನುಗ್ರಹವನ್ನು ನಾವು ಕೂಡ ಪಡೆಯಬಹುದು. ಜೊತೆಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವತ್ತಿನ ದಿವಸ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಕೂಡ ಪ್ರಾಮುಖ್ಯತೆ ಕೊಡ್ತೇವೆ. ತುಂಬಾ ಜನ ಸಂಕಲ್ಪ ಮಾಡ್ಕೊಂಡು ಇಷ್ಟು ತಿಂಗಳು ಮಾಡ್ತಾ ಇರ್ತೇವೆ ಅಂತೇಳಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇರ್ತೀರಿ. ಅದು ತುಂಬಾನೇ ಒಳ್ಳೆಯದು. ಮನೆಯಲ್ಲಿ ಒಂದು ಪಕ್ಷ ನಿಮಗೆ ಮಾಡೋದಕ್ಕೆ ಕಷ್ಟ ಆದಾಗ ನೀವು ದೇವಸ್ಥಾನಕ್ಕೆ ಹೋಗಿ ನೀವು ನಿಮ್ಮ ಕುಟುಂಬದ ಹೆಸರಿನಲ್ಲಿ ಒಂದು ಪೂಜೆಗೆ ಕೊಟ್ಟು ಅಲ್ಲಿಂದ ನೀವು ಪ್ರಸಾದವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಎಲ್ಲರೂ ಕೂಡ ಹಂಚಿ ತಿನ್ಕೊಳ್ಳಿ. ತುಂಬಾನೇ ನಿಮಗೆ ಒಂದು ಒಳ್ಳೆಯ ಪ್ರತಿಫಲ ಸಿಗ್ತಾ ಹೋಗುತ್ತದೆ. ನಿಮಗೆ ಯಾವಾಗ ನಿಮಗೆ ಅನುಕೂಲ ಆಗುತ್ತದೆ, ಕೆಲವೊಬ್ರು ಹೊಸ ಮನೆಗೆ ಹೋಗಿ ಆದ ಅದಾದ ನಂತರ ನಾವು ಪೂಜೆ ಮಾಡಿಸ್ಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀರಿ, ಅಥವಾ ನಿಮ್ಮ ನಿಮ್ಮ ಬೇಡಿಕೆ ಯಾವ ರೀತಿ ಇರುತ್ತೋ ಅದಕ್ಕೆ ಅನುಗುಣವಾಗಿ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸ್ಬೋದು. ಹಾಗೇನೆ ಮನೇಲೂ ಕೂಡ ನೀವು ಪ್ರತಿ ತಿಂಗಳು ನೀವು ಬರುವಂಥ ಹುಣ್ಣಿಮೆಯಲ್ಲಿ ನೀವು ಸರಳವಾಗಿಯೇ ಪೂಜೆಯನ್ನು ಸಹ ಮಾಡ್ಕೋಬೋದು. ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮನೇಲಿ ನೀವು ಸರಳವಾಗಿ ಯಾವ ರೀತಿ ಮಾಡೋದು ಅಂತೇಳಿ ಕೂಡ ನಾನು ಈಗಾಗಲೇ ನಾನು ನಿಮಗೊಂದು ವಿಡಿಯೋ ಮೂಲಕನೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ನೋಡಿ, ಫಾಲ್ಗುಣ ಮಾಸದ ಹೋಳಿ ಹುಣ್ಣಿಮೆಯಲ್ಲಿ ನಾವು ವಿಶೇಷವಾಗಿ ಲಕ್ಷ್ಮೀ ಜಯಂತಿ ಆಗಿರೋದ್ರಿಂದ ನಾವು ಏನೆಲ್ಲ ಪೂಜೆಗಳಿಗೆ ಸಿದ್ಧತೆ ಮಾಡ್ಕೋಬೇಕು, ಏನ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮೊದಲು ಮನೆಯಲ್ಲೂ ಕೂಡ ನಾವು ಲಕ್ಷ್ಮೀ ಅಮ್ಮನವರ ಪೂಜೆ ಮಾಡ್ತೇವೆ. ಇದನ್ನ ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದ್ರೆ ತುಂಬಾನೇ ಒಳ್ಳೆಯದು.
ಒಂದು ಪಕ್ಷದಲ್ಲಿ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ನಿಮಗೆ ಆಗದೆ ಹೋದಾಗ ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಕೂಡ ಪೂಜೆ ಮಾಡಿಕೊಳ್ಳಬಹುದು.
ಆ ಸಮಯ ತುಂಬಾ ಅಂದ್ರೆ ತುಂಬಾನೇ ವಿಶೇಷವಾದದ್ದು. ಆ ಒಂದು ನಲವತ್ತೆಂಟು ನಿಮಿಷದಲ್ಲಿ ನೀವು ಲಕ್ಷ್ಮೀ ಅಮ್ಮನವರ ಒಂದು ಪೂಜೆ ಮಾಡ್ಕೊಳ್ಳೋದು ತುಂಬಾನೇ ನಿಮಗೆ ಒಂದು ಲಕ್ಷ್ಮೀ ಅನುಗ್ರಹ ಹೆಚ್ಚಾಗಿ ಸಿಗುತ್ತಾ ಹೋಗುತ್ತದೆ. ಹಾಗೇನೆ ಯಾವ ಮಂತ್ರವನ್ನು ಹೇಳ್ಕೋಬೇಕು ಅಂತಂದ್ರೆ ಆ ಸಮಯದಲ್ಲಿ ನೀವು ಲಕ್ಷ್ಮೀ ಅಮ್ಮನವರ ಬೀಜ ಮಂತ್ರವನ್ನು ಹೇಳ್ಕೊಳ್ಳೋದು ತುಂಬಾ ಒಳ್ಳೇದು. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತೇಳಿ ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಅಷ್ಟೋತ್ತರ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಲಕ್ಷ್ಮೀ ಅಮ್ಮನವರ ಅಷ್ಟೋತ್ತರ ಕೂಡ ಇದೆ, ಅದನ್ನು ಕೂಡ ನೀವು ಹೇಳ್ಕೋಬಹುದು. ಅದರ ಜೊತೆಲಿ ನೀವು ಈ ಅಷ್ಟೋತ್ತರದ ಜೊತೆಯಲ್ಲಿ ನೀವು ಈ ಒಂದು ಬೀಜಾಕ್ಷರ ಮಂತ್ರವನ್ನು ಕೂಡ ಹೇಳ್ಕೊಳ್ಳೋದು ತುಂಬಾನೇ ವಿಶೇಷವಾದದ್ದು. ಅದರಲ್ಲೂ ಕೂಡ ಇನ್ನೂ ವಿಶೇಷ ಅಂತಂದ್ರೆ ಶ್ರೀ ಸೂಕ್ತ. ಶ್ರೀ ಸೂಕ್ತದಲ್ಲಿ ಅಮ್ಮನವರ ಒಂದು ವರ್ಣನೆ ಮಾಡಿದ್ದಾರೆ. ಅದಂತೂ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಅದನ್ನ ಪ್ರತಿ ಶುಕ್ರವಾರ ನೀವು ಹೇಳ್ಕೊಳ್ತಾ ಬನ್ನಿ, ನಿಮಗೆ ತುಂಬಾನೇ ಒಂದು ಒಳ್ಳೆಯ ಶುಭ ಫಲ ಸಿಗ್ತಾ ಹೋಗುತ್ತದೆ. ಹಾಗೆ ಈಗ ನೀವು ಒಂದು ಈಗ ಅಮ್ಮನವ್ರ ಹತ್ರ ಮುಂದೆ ನೀವು ಒಂದು ಕುಂಕುಮಾರ್ಚನೆ ಮಾಡ್ಕೊಂಡಿರ್ತೀರಿ. ನಂತರದಲ್ಲಿ ನೀವು ಈ ಲಕ್ಷ್ಮೀ ಅಮ್ಮನವರ ಬೀಜಾಕ್ಷರ ಮಂತ್ರ ಯಾವ ರೀತಿ ಹೇಳ್ಕೋಬಹುದು ಅಂತಂದ್ರೆ, ನಿಮ್ಮ ಮನೇಲಿ ನೀವು ಕಮಲ ಬೀಜದ ಆಹಾರ ಇಟ್ಕೊಂಡಿದ್ರೆ ಅದು ತುಂಬಾ ಒಳ್ಳೇದು. ಅದಿಲ್ಲ ಅಂತಂದ್ರೆ ಸ್ಫಟಿಕ ಮಣಿ ತೆಗೆದುಕೊಳ್ಳಿ. ಅದೂ ಇಲ್ಲ ಅಂದ್ರೆ ಪರವಾಗಿಲ್ಲ, ನೂರ ಎಂಟು ಕಡಲೆಕಾಳು ತೆಗೆದುಕೊಳ್ಳಿ. ಒಂದು ಸ ಒಂದು ದೇವರ ಮುಂದೆ ಕೂತ್ಕೊಳ್ಳಿ. ದೇವರ ಮುಂದೆ ಯಾವಾಗ್ಲೂ ಕೂತ್ಕೋಬಾರ್ದು. ದೇವರ ಪಕ್ಕದಲ್ಲಿ ಅಂದ್ರೆ ಉತ್ತರ ಅಥವಾ ಪೂರ್ವ ಭಾಗದಲ್ಲಿ ಕೂತ್ಕೊಂಡು ನೀವು ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಹೇಳ್ಕೊಳ್ತಾ ಬನ್ನಿ. ನಿಮ್ಮ ನೀವೇ ನೀವು ಏನೋ ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅದರ ಒಂದು ಉತ್ತರ ನೀವೇ ನನ್ನ ಒಂದು ಮೆಸೇಜ್ ಮೂಲಕ ತಿಳಿಸ್ತೀರಿ. ಅವತ್ತಿನ ದಿವಸ ನಾವು ಏನೆಲ್ಲ ಮಂತ್ರಗಳು ಹೇಳ್ಕೊಬೋದು ಅಂತಂದ್ರೆ ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಂಡಿರ್ತೀವಿ, ಜೊತೆಲಿ ಲಕ್ಷ್ಮಿಯ ಒಂದು ಬೀಜಾಕ್ಷರ ಮಂತ್ರ ಹೇಳ್ಕೊಳ್ತೀವಿ, ಆಮೇಲೆ ಕನಕಧಾರ ಸ್ತೋತ್ರ ಹೇಳ್ಕೊಬೋದು, ಆಮೇಲೆ ನೀವು ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಬೋದು, ಲಕ್ಷ್ಮೀ ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಇದರಲ್ಲಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಎಲ್ಲವನ್ನೂ ಕೂಡ ಹುಣ್ಣಿಮೆ ದಿವಸ ನೀವು ಹೇಳಿಕೊಳ್ಳಬಹುದು. ಹಾಗೆ ನೀವು ಅವತ್ತಿನ ದಿವಸ ಯಾವೆಲ್ಲ ವಸ್ತುಗಳನ್ನ ಮನೆಗೆ ತರ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಇದು ತುಂಬಾನೇ ವಿಶೇಷವಾದ ವಸ್ತು. ಯಾವ್ದಪ್ಪ ಅಂತಂದ್ರೆ ಏಳು ಮುಖ ಇರುವಂತ ರುದ್ರಾಕ್ಷಿ. ಅದು ಎಲ್ಲರ ಹತ್ರನೂ ಅದು ಒರಿಜಿನಲ್ ಸಿಗೋದು ತುಂಬಾ ಕಷ್ಟ. ಸಿ ನಿಮ್ಮ ಮನೇಲಿ ಅದು ಇತ್ತು ಅಂತ ಅಂದ್ರೆ ಅದೇ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಆ ಒಂದು ಏಳು ಮುಖದ ರುದ್ರಾಕ್ಷಿಯಲ್ಲಿ ಅಮ್ಮನವರ ವಾಸಸ್ಥಾನವಿರುತ್ತಂತೆ. ಹಾಗಾಗಿ ಅವತ್ತಿನ ದಿವಸ ನೀವು ಆ ಒಂದು ರುದ್ರಾಕ್ಷಿ ಮಣಿಯನ್ನು ಕೂಡ ಇಟ್ಟು ಪೂಜೆ ಮಾಡ್ಕೋಬಹುದು. ಆಮೇಲೆ ಆ ರೀತಿ ನಾವು ಮಾಡೋದ್ರಿಂದ ಕೆಲವೊಬ್ರು ಅದನ್ನ ಒಂದು ಅವರು ಕೂಡ ಹಾಕೊಂಡು ಅದನ್ನ ಹಾಕೊಳ್ತಾರೆ, ಅಂದ್ರೆ ಧರಿಸ್ತಾರೆ. ಆ ರೀತಿ ಮಾಡೋದ್ರಿಂದ ಅದು ಆಂತರಿಕ ಆತ್ಮವನ್ನು ಶುದ್ಧೀಕರಿಸುತ್ತದೆ ಮತ್ತು ನಮ್ಮ ಇಚ್ಛಾಶಕ್ತಿಯನ್ನು ಬಲಪಡಿಸುತ್ತದೆ. ಹಾಗೆ ಅದ್ರ ಜೊತೆಯಲ್ಲಿ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಆರ್ಥಿಕ ಅವಶ ಅವಕಾಶಗಳು ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ನಾವೇನೇನೋ ಯೋಚನೆ ಮಾಡ್ತಾ ಇರ್ತೀವಿ, ಆ ರೀತಿ ಮುಂದ್ ಬರ್ಬೇಕು, ಈ ರೀತಿ ಮುಂದ್ ಬರ್ಬೇಕು ಅಂತೇಳಿ, ಅದಕ್ಕೆಲ್ಲ ಒಂದು ದಾರಿ ಸಿಗ್ತಾ ಹೋಗುತ್ತದೆ. ಆದ್ರೆ ನಾವು ಅದನ್ನ ಹಾಕೊಂಡಾಗ ಆದಷ್ಟು ನಾವು ಬ್ರಹ್ಮಚಾರ್ಯ ಪಾಲನೆ ಮಾಡ್ಬೇಕು, ನಾನ್ ವೆಜ್ ಅನ್ನು ತಿನ್ನೋ ಹಾಗಿಲ್ಲ, ಅದನ್ನೆಲ್ಲವನ್ನು ಕೆಲವೊಂದು ನಿಯಮಗಳನ್ನು ನಾವು ಪಾಲನೆ ಮಾಡ್ಲೇಬೇಕಾಗುತ್ತದೆ. ಮತ್ತೊಂದು ನೋಡಿ, ಲಕ್ಷ್ಮಿ ಯಂತ್ರ. ಇದು ತುಂಬಾ ಜನ ಇಟ್ಕೊಂಡಿರ್ತೀರಿ, ಈಗಾಗ್ಲೇನೆ ಲಕ್ಷ್ಮಿ ಮತ್ತೆ ಕುಬೇರ ಯಂತ್ರವನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀರಿ. ನೀವು ಅದನ್ನ ಏನ್ ಮಾಡ್ಬೋದು ಅಂತಂದ್ರೆ ಅವತ್ತಿನ ದಿವಸ ನೀವು ಮನೇಲಿ ಇತ್ತು ಅಂತಂದ್ರೆ ಅದೇ ಒಂದು ಯಂತ್ರವನ್ನೇ ನೀವು ದೇವರ ಮುಂದೆ ಇಟ್ಟು ಲಕ್ಷ್ಮಿ ಅಮ್ಮನವ್ರು ನೀವು ಹೆಂಗ್ ಪೂಜೆ ಮಾಡ್ತೀರೋ ಅದ್ರ ಜೊತೆಲಿ ನೀವು ಇದನ್ನು ಒಂದು ಸಹ ಇಟ್ಟು ಪೂಜೆ ಮಾಡ್ಬೋದು. ಒಂದು ಪಕ್ಷ ಇಲ್ಲದೆ ಹೋದಾಗ ನೀವು ಹುಣ್ಣಿಮೆ ದಿವಸ ಈ ಒಂದು ವಸ್ತುವನ್ನು ತೆಗೆದುಕೊಂಡು ಬರೋದು ಕೂಡ ತುಂಬಾನೇ ವಿಶೇಷವಾದದ್ದು. ನೋಡಿ, ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರೋಂಥದ್ದು ತುಂಬಾ ಜನ ಕೇಳ್ತಾನೆ ಇದ್ರು ನನಗೆ, ಬೀರುವಿನಲ್ಲಿ ಸರಿಯಾದ ದಿಕ್ಕನ್ನು ತಿಳಿಸ್ಕೊಡಿ ಅಂತೇಳಿ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಲಕ್ಷ್ಮೀ ಅಮ್ಮನವರು ಒಂದು ಸಂಪತ್ತಿನ ಅಧಿದೇವತೆ ಆಗಿರುವಂಥದ್ದು. ನೋಡಿ, ಲಕ್ಷ್ಮೀ ಅಮ್ಮನವರ ಅನುಗ್ರಹ ಯಾವಾಗ್ಲೂ ನಮ್ಮ ಮೇಲೆ ಇರಬೇಕು, ಹಾಗೆ ಹಣದ ಹರಿವು ಹೆಚ್ಚಾಗಿರ್ಬೇಕು ಅನ್ನೋದಾದ್ರೆ ನಮ್ಮ ಬೀರು ಯಾವ ದಿಕ್ಕಿನಲ್ಲಿ ಇರಬೇಕು ಅನ್ನೋದಾದ್ರೆ ಉತ್ತರದ ದಿಕ್ಕು ಅಂತ ನಿಮಗೆ ಗೊತ್ತೇ ಇದೆ. ಉತ್ತರ ದಿಕ್ಕು ಅಂದ್ರೆ ಅದು ಕುಬೇರನ ದಿಕ್ಕು. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದಾಗ ಎಲ್ಲರೂ ಕೂಡ ಉತ್ತರ ದಿಕ್ಕು ಅಂದ ತಕ್ಷಣ ಉತ್ತರ ದಿಕ್ಕಿನ ಕಡೆ ಇಡ್ತಾರೆ. ಆ ರೀತಿ ಅಲ್ಲ, ಮನೆಯ ನಿಮ್ಮ ಒಂದು ದಕ್ಷಿಣ ಗೋಡೆಗೆ ಆ ಬೀರು ಇದ್ದಾಗ ನೀವು ಆ ಒಂದು ಬೀರುವಿನ ಬಾಗಿಲನ್ನು ತೆರೆದಾಗ ಅದು ಉತ್ತರವನ್ನು ನೋಡುವ ರೀತಿಯಲ್ಲಿ ನೀವು ಇರಬೇಕು. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ದಕ್ಷಿಣದ ಗೋಡೆಗೆ ನೀವು ಬೀರುವನ್ನು ಇಡಿ, ಆದ್ರೂ ನೀವು ಬಾಗಿಲು ತೆಗಿತಾ ಇರ್ಬೇಕಾದ್ರೆ ಅದು ಅದು ಉತ್ತರ ಕಡೆ ಇರ್ಬೇಕು. ಆ ರೀತಿಯಾಗಿ ನೀವು ಇಡ್ಬೇಕಾಗುತ್ತದೆ. ಹಾಗೇನೆ ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಯಾವಾಗ್ಲೂ ಕೂಡ ನೀವು ಬೀರುವನ್ನು ಖಾಲಿಯಾಗಿ ಇಡೋದಕ್ಕೆ ಹೋಗ್ಬೇಡಿ. ಅಂದ್ರೆ ಬೀರುವಲ್ಲಿ ಒಂದ್ ಒಂದ್ ರೂಪಾಯಿನೂ ಇಲ್ಲದೆ ಇರೋ ತರ ಮಾಡ್ಕೊಳಕ್ ಹೋಗ್ಬೇಡಿ. ಅಟ್ಲೀಸ್ಟ್ ಒಂದ್ ಸ್ವಲ್ಪ ಮಟ್ಟಿಗಾದ್ರೂ ನೀವು ದುಡ್ಡನ್ನು ಅದ್ರೊಳಗೆ ಇರೋ ತರನೇ ನೋಡ್ಕೊಳ್ಡಿ ನೋಡ್ಕೋಬೇಕಾಗುತ್ತದೆ. ಅದೊಂದು ನಾವು ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ಮತ್ತೊಂದೇನಪ್ಪ ಅಂತಂದ್ರೆ, ಆದಷ್ಟು ಯಾವಾಗ್ಲೂ ಒಂದು ಪರ್ಫ್ಯೂಮ್ ಆಗಿರ್ಬೋದು, ಏನಾದ್ರೂ ಒಂದು ಸುಗಂಧ ಭರಿತವಾದ ವಸ್ತುಗಳನ್ನ ನಾವು ಬೀರುವಿನಲ್ಲಿ ಆಗಾಗ ಸಿಂಪಡಣೆ ಮಾಡ್ತಾ ಇರ್ಬೇಕು. ಅದು ಯಾಕೆ ಅಂತಂದ್ರೆ ಲಕ್ಷ್ಮೀ ಅಮ್ಮನವ್ರಿಗೆ ಸುಗಂಧ ಭರಿತವಾದ ವಸ್ತುಗಳಂದ್ರೆ ತುಂಬಾ ಪ್ರಿಯವಾದದ್ದು. ನೀವು ಸೊ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ, ಬೀರುವಿನಲ್ಲಿ ಆದಷ್ಟು ನೀವು ದುಡ್ಡನ್ನು ಇಡ್ತಿರೋ, ದುಡ್ಡು, ಬೆಳ್ಳಿ, ಬಂಗಾರ ಎಲ್ಲವನ್ನು ಇಡ್ತಿರ್ತಾರಲ್ಲ, ಒಂದ್ ಜಾಗದಲ್ಲಿ ನೀವು ಸ್ವಲ್ಪ ಮಟ್ಟಿಗಾದ್ರೂನು ಕರ್ಪೂರ ಮತ್ತೆ ಕಾಳುಮೆಣಸನ್ನು ಇಡಿ. ಯಾಕಂದ್ರೆ ಕಾಳುಮೆಣಸು ಕರ್ಪೂರವನ್ನು ಕರಗೋದಕ್ಕೆ ಬಿಡೋದಿಲ್ಲ. ಜೊತೆಯಲ್ಲಿ ವಾಸ್ತುವಿನ ಪ್ರಕಾರ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳು ಹೌದು. ಹಾಗಾಗಿ ನಾವು ಒಂದು ಬೀರುವಿನಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ನೀವು ಸ್ವಲ್ಪ ಕರ್ಪೂರ ಮತ್ತೆ ಕಾಳುಮೆಣಸನ್ನು ಇಡಿ. ಹಾಗೇನೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಬೀರುವಿನಲ್ಲಿ ಯಾವಾಗ್ಲೂ ಕೂಡ ನೀವು ಒಂದು ಲಕ್ಷ್ಮೀ ಅಮ್ಮನವರ ಒಂದು ಯಂತ್ರವನ್ನು ಇಡಿ. ನೀವು ಬೀರು ತೆಗೆದ ತಕ್ಷಣನೇ ಆ ಯಂತ್ರವನ್ನು ಕಾಣೋ ರೀತಿಯಲ್ಲಿ ಇಟ್ಕೊಳ್ಳಿ. ಅದು ತುಂಬಾನೇ ಒಂದು ಶುಭ ಶಕುನ ಅದು. ಈಗ ನೀವು ದೇವರ ಮುಂದೆ ಇಟ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅಲ್ಲೂ ಇರ್ಲಿ, ಪರವಾಗಿಲ್ಲ. ಮತ್ತೊಂದನ್ನು ತೆಗೆದುಕೊಂಡು ಬಂದು ಒಂದ್ಸ ಚಿಕ್ಕದಾದ ಯಂತ್ರಗಳು ನಿಮ್ಗೆ ಪ್ರತಿಯೊಂದು ಈಗ ಅರಿಶಿಣ ಕುಂಕುಮ ತರ್ತಿರಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ, ಅಲ್ಲಿ ಸಿಗುತ್ತೆ. ನೀವು ಅಲ್ಲಿಂದ ತೆಗೆದುಕೊಂಡು ಬಂದು ನೀವು ಒಂದು ಆ ಒಂದು ಯಂತ್ರವನ್ನು ಇಡೋದ್ರಿಂದನೂ ತುಂಬಾನೇ ಒಳ್ಳೆಯದು. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಬೀರುವಿನಲ್ಲಿ ನಿಮ್ಮ ಸೇವಿಂಗ್ಸ್ ಅಂತ ಹೇಳಿ ನೀವು ಸ್ವಲ್ಪ ಮಟ್ಟಿಗಾದ್ರೂ ಹಣವನ್ನು ಇಡ್ತಾ ಇರ್ತೀರಿ. ಅದರ ಜೊತೆಗೆ ನೀವು ಲಕ್ಷ್ಮಿಗೆ ಇಷ್ಟವಾದ ಕೆಲವು ವಸ್ತುಗಳನ್ನು ಇಡೋದ್ರಿಂದನೂ ಕೂಡ ನೀವು ಲಕ್ಷ್ಮಿ ಅಮ್ಮನವರೊಂದು ಶಾಶ್ವತವಾಗಿ ನಿಮ್ಮ ಮನೇಲಿ ನೆಲೆಸಿರ್ತಾರೆ. ಈಗಾಗಲೇ ಹೇಳಿದಾಗೆ ಲಕ್ಷ್ಮಿ ಯಂತ್ರವನ್ನು ಕೂಡ ಇಡಿ, ಅದನ್ನ ಮರೆಯೋದಕ್ಕೆ ಹೋಗ್ಬೇಡಿ. ಆಮೇಲೆ ಅದ್ರ ಜೊತೆಲಿ ನಿಮಗೆ ಆದ್ರೆ ಈಗ ನೀವು ಕೇಳ್ತಾ ಇದ್ರಿ ಕವಡೆ, ಗೋಮತಿ ಚಕ್ರ ಇವೆಲ್ಲವನ್ನು ನಾವು ಎಲ್ಲಿಡ್ಬೇಕು, ದಿನನಿತ್ಯ ಪೂಜೆಗೆ ಇಡ್ಬೇಕಂತ ಕೇಳ್ತಾ ಇದ್ರಿ. ಪೂಜೆ ಆದ್ಮೇಲೆ ನೀವು ಅದನ್ನ ಬೀರುವಿನಲ್ಲೂ ಸಹ ಇಡ್ಬೋದು. ನಂತರದಲ್ಲಿ ನೋಡಿ, ಈ ಹುಣ್ಣಿಮೆ ದಿವಸ ತುಂಬಾ ಮನೆಯಲ್ಲಿ ತುಳಸಿ ಗಿಡವನ್ನು ನೆಡ್ತಾ ಇರ್ತೀರಿ. ಈಗ ಏನಾರು ಒಂದ್ ಪಕ್ಷದಲ್ಲಿ ನೀವು ಹೊಸದಾಗಿ ತುಳಸಿ ಗಿಡವನ್ನು ತರಬೇಕು ಅಂತ ನೀವು ಅನ್ಕೊಂಡಿದ್ರೆ, ಏಕಾದಶಿಲಿ ತರೋದಕ್ಕೆ ಆಗದೆ ಹೋದಾಗ ನೀವು ಈ ಒಂದು ಸಮಯದಲ್ಲಿ ಅಂದ್ರೆ ಹುಣ್ಣಿಮೆ ದಿವಸನೂ ಕೂಡ ನೀವು ತೆಗೆದುಕೊಂಡು ಬಂದು ನೆಡ್ಬೋದು. ಆಮೇಲೆ ತುಳಸಿ ಗಿಡ ಅಂತ ಬಂದಾಗ ನಿಮಗೆ ತುಂಬಾ ವಿಷಯಗಳು ತಿಳಿಸ್ಕೊಡೋಂಥದ್ದಿದೆ. ಈಗ ನಿಮ್ಮ ಮನೇಲಿ ನಿಮ್ಗೆ ಏನೋ ನೆಗೆಟಿವ್ ಎನರ್ಜಿ ಹೆಚ್ಚಾಗಿದೆ, ಮನೇಲಿ ತುಂಬಾ ಕಿರಿಕಿರಿ ಆಗ್ತಾ ಇದೆಯಪ್ಪ, ಯಾಕೆ ಇವತ್ತು ಚೆನ್ನಾಗಿದ್ವಿ ಇವತ್ತು ಯಾಕೋ ಕಿರಿಕಿರಿ ತುಂಬಾನೇ ಕಷ್ಟ ಆಗ್ತಾ ಇದೆಯಲ್ಲ ಅಂತ ನೀವು ಅನ್ಕೊಳ್ಳೋದಾದ್ರೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಈ ಹುಣ್ಣಿಮೆ ಅಂತಲ್ಲ, ಪ್ರತಿ ಶುಕ್ರವಾರನೂ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೋಬಹುದು. ಅದು ಯಾವ ರೀತಿ ಅಂತಂದ್ರೆ, ನೀವು ಒಂದು ದೇವರ ಪೂಜೆ ಮಾಡ್ತೀರಿ ಅಂತ ಒಂದು ಸಂದರ್ಭದಲ್ಲಿ ನೀವು ನೀವು ಒಂದು ಲೋಟದಲ್ಲಿ ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದುಕೊಳ್ಳಿ. ಆ ತೆಗೆದುಕೊಂಡು ಅದಕ್ಕೆ ನೀವು ತುಳಸಿ ದಳಗಳನ್ನ ಹಾಕಿ ಹಾಕ್ಬಿಟ್ಟು ನೀವು ನಂತರದಲ್ಲಿ ಆ ನೀವು ಪೂಜೆ ಎಲ್ಲ ಆದ ಮೇಲೆ ಆ ನೀರನ್ನು ತೆಗೆದುಕೊಂಡು ಮನೆ ಪೂರ್ತಿಯಾಗಿ ನೀವು ಒಂದು ಪ್ರೋಕ್ಷಣೆ ಮಾಡಿ, ಆಗ ನಿಮ್ಮ ಮನೇಲಿರುವಂತ ಒಂದು ನೆಗೆಟಿವ್ ಎನರ್ಜಿ ಏನಿರುತ್ತೋ ಅದೆಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಮೇಲೆ ಮನೆಯಲ್ಲಿ ಯಾವಾಗ್ಲೂ ಕೂಡ ನೀವು ಹೊರಭಾಗದಲ್ಲಿ ತುಳಸಿ ಗಿಡವನ್ನು ಇಡೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ನಮ್ಮ ಮನೆಗೆ ರಕ್ಷಣೆ ಕೊಡುವಂಥದ್ದೇ ತುಳಸಿ ಗಿಡ. ನೀವು ಯಾವ ಗಿಡ ಬೆಳೆಸ್ತೇ ಹೋದ್ರೂ ಪರವಾಗಿಲ್ಲ, ತುಳಸಿ ಗಿಡಕ್ಕೆ ನೀವು ಪ್ರಾಮುಖ್ಯತೆ ಕೊಡಿ. ಸ್ವಲ್ಪ ಮೇಲ್ಮಟ್ಟದಲ್ಲಿ ಇಡಿ, ಕೆಳಭಾಗದಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ಕೆಲವೊಬ್ರು ನೆಲದ ಮೇಲೆ ಇಟ್ಟಿರ್ತಾರೆ, ಆ ಗಿಡದಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾವು ಚಪ್ಪಲಿಯನ್ನು ಹಾಕೊಂಡು ಬರ್ತಾ ಇರ್ತೀವಿ ಒಳಗೆ, ಆ ಒಂದು ಸಮಯದಲ್ಲಿ ಅದು ಧೂಳು ಕೂಡ ಹೋಗ್ಬೋದು.
ಹಾಗೆಯೇ ಈಗ ನಿಮ್ಮ ವ್ಯಾಪಾರದಲ್ಲಿ ಆಗಿರ್ಬೋದು, ಮನೇಲಿ ಆಗಿರ್ಬೋದು, ಏನಾದ್ರೂ ಸ್ವಲ್ಪ ನಿಮಗೆ ಆ ವ್ಯಾಪಾರ ಸ್ಥಳಗಳಲ್ಲಿ ನಿಮಗೆ ಜನಾಕರ್ಷಣೆ ಕಡಿಮೆ ಇದೆ ಅಂತ ಅನ್ನೋದಾದ್ರೆ ನೀವು ಇದೊಂದು ಪರಿಹಾರವನ್ನು ಮಾಡ್ಕೋಬಹುದು. ತುಳಸಿ ಗಿಡದ ಬೇರನ್ನು ಇರುತ್ತಲ್ಲ ನಿಮ್ಮ ಮನೆ ತುಳಸಿ ಗಿಡ, ಅದರದ ಬೇರನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೊಂಡು ಗಂಧದ ಕೊರಡನ್ನು ಪ್ರತಿಯೊಬ್ಬರು ಮನೇಲಿ ಇಟ್ಕೊಂಡಿರ್ತೀರಿ, ಅದರ ಮೇಲೆ ನೀವು ಆ ಬೇರಿನಿಂದ ತೇಯ್ದು ಬಿಡಬೇಕು. ತೇಯ್ದು ನಂತರದ ಅದರಲ್ಲಿ ಬಂದಿರುವಂಥ ಅದು ತುಳಸಿ ಬೇರಿನ ರಸ ಮತ್ತೆ ಶ್ರೀಗಂಧ ಎರಡೂ ಮಿಕ್ಸ್ ಆಗಿರುತ್ತೆ. ಅದನ್ನ ನೀವು ದಿನನಿತ್ಯ ನೀವು ಹಣೆಗೆ ಹಚ್ಕೊಂಡು ನೀವು ಹೊರಗೆ ಹೋಗೋದ್ರಿಂದ ಏನೇ ಒಳ್ಳೆ ಕೆಲಸಕ್ಕೆ, ನೀವು ವ್ಯಾಪಾರಕ್ಕೆ ಅಂತಲ್ಲ, ನೀವು ಒಂದು ಎಕ್ಸಾಮ್ಗೆ ಹೋಗ್ತಾ ಇರ್ತೀರಿ, ಮಕ್ಕಳನ್ನ ಎಕ್ಸಾಮ್ ಕಳಿಸ್ತಾ ಇರ್ತೀರಿ, ಅದು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೂ ಕೂಡ ನೀವು ದಿನನಿತ್ಯವೂ ಹಚ್ಕೋಬಹುದು. ಆ ರೀತಿ ನೀವು ಮಾಡೋದ್ರಿಂದ ನಿಮಗೆ ನಿಮಗೆ ಆಗಿರುವಂಥ ಒಂದು ಕೆಟ್ಟ ದೃಷ್ಟಿ ಏನಿರುತ್ತೆ ಅದೆಲ್ಲವನ್ನೂ ಕೂಡ ಹೋಗಿ ನೀವು ನಿಮ್ಮ ನಿಮಗೆ ಒಂದು ಜನರ ಒಂದು ಆಕರ್ಷಣೆ ಕೂಡ ಬರ್ತದೆ, ಅಂದ್ರೆ ವ್ಯಾಪಾರ ಸ್ಥಳಗಳಲ್ಲಿ. ಆಮೇಲೆ ನಿಮಗೆ ಏನೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇರ್ತೀರಿ, ಆ ಕೆಲಸವೂ ಕೂಡ ತುಂಬಾ ಸುಗಮವಾಗಿ ನಡೀತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೇನೆ ಇವತ್ತು ಹುಣ್ಣಿಮೆಯ ಸಂದರ್ಭದಲ್ಲಿ. ಹುಣ್ಣಿಮೆ ದಿವಸನೇ ಇದು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಹುಣ್ಣಿಮೆ ದಿವಸ ಪ್ರಾರಂಭ ಮಾಡಿ ಇದನ್ನ ನೀವು ನಿಮ್ಮ ಜೀವನದಲ್ಲಿ ದಿನನಿತ್ಯ ನೀವು ಅಳವಡಿಸ್ಕೊಂಡಾಗ ಶುಕ್ರವಾರ ಶುಕ್ರವಾರ ಈ ಒಂದು ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮನೆಗೆ ಆಗುವಂತ ಕೆಲವೊಂದು ದೃಷ್ಟಿಗಳಾಗಿರ್ಬೋದು, ಏನೋ ಒಂದು ತಪ್ಪುಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ತಾಂತಾನಾಗೆ ಸರಿ ಹೋಗ್ತಾ ಹೋಗುತ್ತದೆ. ಇದರ ಜೊತೆಯಲ್ಲಿ ಹುಣ್ಣಿಮೆ ದಿವಸ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅನ್ನೋದಾದ್ರೆ ಬಿಳಿ ಮತ್ತು ಹಳದಿ ಬಣ್ಣವು ತುಂಬಾ ಶ್ರೇಷ್ಠವಾದದ್ದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರುವಂಥ ಮಾಹಿತಿನ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.